ಸಿಂಗಾಪುರದಲ್ಲಿ ನಡೆದ ಭವ್ಯ ಕಾರ್ಯಕ್ರಮದಲ್ಲಿ ಘಾಳಪ್ಪ ಮಡಿವಾಳ್ ರವರಿಗೆ ವರ್ಷದ ಅತ್ಯುತ್ತಮ ಸಾಧನೆಯ ಪ್ರಶಸ್ತಿ. ಹೌದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸುಲೇಪೇಟ್ ಗ್ರಾಮದ ಘಾಳಪ್ಪ ಮಡಿವಾಳ್ ರವರಿಗೆ ಸಿಂಗಾಪುರದಲ್ಲಿ ನಡೆದ ಸೋಲಿಸ್ ಎನ್ಮಾರ್ ಟ್ರ್ಯಾಕ್ಟರ್ ಕಂಪನಿಯ 2025ನೇ ಸಾಲಿನ ವರ್ಷದ ಅತ್ಯುತ್ತಮ ಸಾಧನೆ ಪ್ರಶಸ್ತಿ ದೊರಕಿದೆ. ಈ ಹಿನ್ನೆಲೆಯಲ್ಲಿ ಸುಲೇಪೇಟ್ ಗ್ರಾಮದ ಯುವ ಮುಖಂಡರು ಘಾಳಪ್ಪ ಮಡಿವಾಳ್ ರವರಿಗೆ ಸನ್ಮಾನಿಸಿದ್ದರು. ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ಶಿವಕುಮಾರ್ ಸಜ್ಜನ್ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ 2025ನೇ ವರ್ಷದ ಸಾಲಿನ ಹೆಚ್ಚಿನ ಸಂಖ್ಯೆಯಲ್ಲಿ ಸೋಲಿಸ್ ಎನ್ಮಾರ್ ಕಂಪನಿಯ ಟ್ರ್ಯಾಕ್ಟರ್ಗಳನ್ನು ಮಾರಾಟ ಮಾಡಿ ವರ್ಷದ ಅತ್ಯುತ್ತಮ ಸಾಧನೆ ಮಾಡಿರುವುದರಿಂದ ಸಿಂಗಾಪುರದಲ್ಲಿ ನಡೆದ ಸೋಲಿಸ್ ಎನ್ಮಾರ್ ಟ್ರ್ಯಾಕ್ಟರ್ ಕಂಪನಿಯ ಅತ್ಯುತ್ತಮ ಸಾಧನೆಯ ಪ್ರಶಸ್ತಿ ಪಡೆದು ನಮ್ಮ ಗ್ರಾಮಕ್ಕೆ ಹಾಗೂ ತಾಲೂಕಿಗೆ ಕೀರ್ತಿ ತಂದಿದ್ದಾರೆ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಆರಿಫ್ ಮೊಮಿನ್, ಪ್ರಕಾಶ್ ಮಂತ್ರಿ, ಶಿವಕುಮಾರ್ ಮನ್ನಳ್ಳಿ, ಕತ್ಲಪ್ಪ ತಳವಾರ್, ಸುರೇಶ್ ಬಂದಿ ಇತರರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನಮ್ಮ ಸುಲೇಪೇಟ್ ಗ್ರಾಮದ ಯುವಕ ಮತ್ತು ನಮ್ಮ ಆತ್ಮೀಯ ಗೆಳೆಯನಾದ ಶ್ರೀ ಘಾಳಪ್ಪ ಮಡಿವಾಳ್ ಅವರಿಗೆ ಸನ್ಮಾನವನ್ನು ಹಮ್ಮಿಕೊಂಡಿದ್ದೇವೆ. ಈ ಸನ್ಮಾನ ಯಾಕೆ ಹಮ್ಮಿಕೊಂಡಿದ್ದೇವೆ ಅಂತಂದ್ರೆ, ಇದೇ ತಿಂಗಳು 11ನೇ ತಾರೀಕು ಅವರಿಗೆ ಸಿಂಗಾಪುರ್ನಲ್ಲಿ ಸೋಲಿಸ್ ಕಂಪ್ನಿಯ MD, managing director ಅವರು ಇವರಿಗೆ ಬೆಸ್ಟ್ ಸೇಲರ್ ಅಂತ ಅವಾರ್ಡ್ ಕೊಟ್ಟಿರ್ತಾರೆ. ಅದೇ ಥರ ಇವರು ಇನ್ನೂ ಮುಂದೆ ಹೆಚ್ಚಾಗಿ ಸೇಲ್ ಮಾಡ್ತಾ ನಮ್ಮ ಇಡೀ ದೇಶಕ್ಕೆ ಮಾದರಿ ಆಗಲಿ ಅಂತ ನಮ್ಮ ಗೆಳೆಯರ ವತಿಯಿಂದ ಹಾರೈಸ್ತೀವಿ ಅಷ್ಟೇ.
ನಮಗೂ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಫಸ್ಟ್ ಘಾಳಪ್ಪ ಅವರು ಈ ಡಿಸ್ಟ್ರಿಬ್ಯೂಟರ್ ತೊಗೊಂಡಾಗ ನಮಗೆ ಡೌಟ್ ಇತ್ತು, ಇದು ಏನು ಹೊಸ ಕಂಪ್ನಿ ಆಗಿದೆ, ಯಾಕೆ ಗೊತ್ತಪ್ಪ ಅಂತ ನಮಗೆ ಭಾಳ ಡೌಟ್ ಇತ್ತು. ಬಟ್ ಅವರು 0 ಇಂದ 150 ಟ್ರ್ಯಾಕ್ಟರ್ ಸೇಲ್ ಮಾಡಿದ್ದಾರೆ. ಇಡೀ ಎಂಟೈರ್ ಕರ್ನಾಟಕದಲ್ಲಿ ನಂಬರ್ 1 ಬ್ರ್ಯಾಂಡ್ ಆಗಿಬಿಟ್ಟಿದ್ದಾರೆ ಇವತ್ತು ಅವರು ಸರ್ವಿಸ್ ಆಗಿಬಿಟ್ಟಿದೆ. ಸೊ ಆದ ಕಾರಣ ಸಿಂಗಾಪುರಲ್ಲಿ ಅವರು ಅವಾರ್ಡ್ ತೊಗೊಂಡಿದ್ದಾರೆ. ಅವರು ಈಗ ಸೋಲಿಸ್ ಓನರ್ ಇದ್ದಾರಲ್ಲ, ಅವರಿಂದ ಅವಾರ್ಡ್ ತೊಗೊಂಡಿದ್ದಾರೆ. ನಮಗೆ ಭಾಳ ಹೆಮ್ಮೆಯ ವಿಷಯ ಇದು. ಅದಕ್ಕೆ ನಾವು ಇದು ಒಂದು ಫಂಕ್ಷನ್ ಮಾಡ್ತಾ ಇದ್ದೀವಿ ಇಲ್ಲಿ ಸುಲೇಪೇಟಲ್ಲಿ. ಇನ್ನು ಮುಂದೆ ಭೀ ಅವ್ರು ಈ ಕರ್ನಾಟಕ ಹ್ಯಾಂಗೆ ತೊಗೊಂಡ್ರಲ್ಲ, ಮುಂದೆ ಆಲ್ ಓವರ್ ಇಂಡಿಯಾನು ಪಡಿಬೇಕಂತ ನಮ್ಮದೊಂದು ಆಸೆ ಅದ ಘಾಳಪ್ಪ ಅವರಿಂದ.
ಘಾಳಪ್ಪ.
ಈ ಸನ್ಮಾನ ನನಗೆ ತುಂಬ ಸಂತೋಷವಾಗ್ತದೆ. ಯಾಕಂದರೆ ನಮ್ಮ ಗೆಳೆಯರ ಬಳಗದಿಂದ ಸನ್ಮಾನ ಮತ್ತು ಅದೇ ರೀತಿ ನಮ್ಮ ಕಂಪನಿಯಿಂದ ಸನ್ಮಾನ ಆಗಿದೆ. ತುಂಬ ಸಂತೋಷವಾಗ್ತದೆ ನನಗೆ. ಈ ಗೆಳೆಯರಿಗೂ ಮತ್ತು ನಮ್ಮ ಕಂಪನಿಯವರಿಗೂ ತುಂಬ ಧನ್ಯವಾದಗಳು ಹೇಳ್ತೇನೆ. ಇದೇ ರೀತಿ ನನ್ನ ಮೇಲೆ ಸಹಕಾರ ಇರಲಿ ಅಂತ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತು.